ಇವತ್ತು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಿದ್ದೀನಪ್ಪ ಅಂದರೆ, ಆಲ್ಮೋಸ್ಟ್ ತಮ್ಮನೇಲಿ ನೋಡಿ ಎಲ್ಲರಿಗೂ ಗೊತ್ತಾಗಿರುತ್ತೆ. ಎಸ್, ತುಂಬ ಜನ ಹುಡುಗರು ಮತ್ತು ಗಂಡಸರು ಕೇಳ್ತಾ ಇದ್ರಿ ಮೇಲ್ಸಲ್ಲಿ, ಕಾಮೆಂಟ್ಸಲ್ಲಿ, ಎಷ್ಟನೇ ತಿಂಗಳಲ್ಲಿ ಒಂದು ಪ್ರೆಗ್ನೆಂಟ್ ಲೇಡಿಗೆ ಎಷ್ಟನೇ ತಿಂಗಳಲ್ಲಿ ಹಾಲು ಉತ್ಪತ್ತಿ ಆಗುತ್ತೆ, ಮತ್ತು ಮಗು ಆದಮೇಲೆ ಅಥವಾ ಹೆಂಡತಿಯ ಬ್ರೆಸ್ಟ್ ಮಿಲ್ಕ್ ಅಂದರೆ ಎದೆ ಹಾಲನ್ನು ಕುಡಿಬಹುದಾ ಅಂತ ಎಲ್ಲ ಕಾಮೆಂಟ್ ಮಾಡಿ ಕೇಳ್ತಾ ಇದ್ರಿ. ಸೊ ಅದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಬ್ರೆಸ್ಟ್ ಮಿಲ್ಕ್ ಅನ್ನುವಂಥದ್ದು ಯಾವಾಗ ಉತ್ಪತ್ತಿ ಆಗುತ್ತೆ ಒಂದು ಹೆಣ್ಣಿಗೆ ಅಂದರೆ, ಯಾರು ಪ್ರೆಗ್ನೆಂಟ್ ಲೇಡಿ ಇರ್ತಾರೆ ಆಕೆಗೆ 5 ತಿಂಗಳಿಂದ 6ನೇ ತಿಂಗಳು ಒಳಗಡೆ ಬ್ರೆಸ್ಟ್ ಮಿಲ್ಕ್ ಅನ್ನುವಂಥದ್ದು ಉತ್ಪತ್ತಿ ಆಗ್ತಾ ಹೋಗುತ್ತೆ. ಆಕೆ ಡೆಲಿವರಿ ಆಗಿ ಮಗುಗೆ ಹಾಲು ಕುಡಿಸೋ ಟೈಮ್ಗೆ ಫುಲ್ ಫಿಲ್ ಆಗಿ ಆಕೆಗೆ ಹಾಲು, ಮಗುಗೆ ಎಷ್ಟು ಬೇಕೋ ಅಷ್ಟು ಹಾಲು ಉತ್ಪತ್ತಿ ಆಗಿರುತ್ತೆ. ಅದಕ್ಕೆ ಡಾಕ್ಟರ್ಗಳು ಹೇಳ್ತಾರೆ ಹೆಣ್ಮಕ್ಳಿಗೆ, 5ನೇ ತಿಂಗಳಿಂದಾನೇ ನಿಮ್ಮ ಏನು ಬ್ರೆಸ್ಟ್ ಮೊಲೆಯ ನಿಪ್ಪಲ್ಗಳನ್ನ ನೀಟಾಗಿ ಕೊಬ್ಬರಿ ಎಣ್ಣೆ ಹಾಕಿ ಮಸಾಜ್ ಮಾಡಿಕೊಂಡು ನಿಪ್ಪಲ್ಗಳನ್ನ ಸ್ವಲ್ಪ ಮುಂದೆ ತರೋದಕ್ಕೆ ಟ್ರೈ ಮಾಡಿ ಅಂತ. ಯಾಕೆಂದ್ರೆ ಕೆಲವೊಂದು ಹೆಣ್ಮಕ್ಳುಗಳಿಗೆ ನಿಪ್ಪಲ್ ಒಳಗಡೆ ಇರುತ್ತೆ. ಸೊ ಆ ಥರ ಇದ್ರೆ ಏನಾಗುತ್ತೆ ಅಂದ್ರೆ, ಡೆಲಿವರಿ ಆದ್ಮೇಲೆ ಮಗುಗೆ ಹಾಲು ಕುಡ್ಸೋದಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಹಾಲು ಕುಡ್ಸೋದಕ್ಕೆ ಕಷ್ಟ ಅಲ್ಲ, ಮಗುಗೆ ನಿಪ್ಪಲ್ ನೀವೇನಾದ್ರೂ ಆ ಥರ ಮಸಾಜ್ ಮಾಡ್ಕೊಂಡು ನಿಪ್ಪಲ್ನ ಹೊರಗಡೆ ಇದು ಮಾಡಲಿಲ್ಲ ಅಂದ್ರೆ, ಮಗುಗೆ ಅದು ಹಾಲು ಹೊಟ್ಟೆ ಹಶ್ವಾದಾಗ ಹಾಲು ಕುಡಿಯಕ್ಕೆ ಹೋದಾಗ ನಿಪ್ಪಲ್ ಬಾಯಿಗೆ ಸರಿಯಾಗಿ ಸಿಗದೆ ಇದ್ದಾಗ, ಅದು ಕಚ್ಚಿ ಎಳೆಯೋ ಕೆಪಾಸಿಟಿ ಇಲ್ಲ ಅಥವಾ ನಿಪ್ಪಲ್ ಸಿಗ್ಲಿಲ್ಲ ಅಂದ್ರೆ ಮಗುಗೆ ತುಂಬಾ ಹೊಟ್ಟೆ ಹಸಿವಿಂದ ಅಳ್ತಾ ಇರುತ್ತೆ. ಆ ಟೈಮಲ್ಲಿ ನಿಮಗೆ ಏನಾಗಪ್ಪ ಆಗುತ್ತೆ ಅಂದ್ರೆ, ನೀವು ಹಾಲು ಕುಡ್ಸಕ್ ಆಗದೆ ಫುಲ್ ಅಂದ್ರೆ ನಿಮ್ಗೆ ಡೆಲಿವರಿ ಟೈಮ್ಗೆ ತುಂಬಾ ಎದೆ ಹಾಲು ತುಂಬಿಕೊಂಡಿರುತ್ತೆ. ಹಾಲು ಕುಡಿಸ್ತಾ ಇದ್ರೆ ಏನಾಗುತ್ತೆ ಅಂದ್ರೆ, ನಿಮ್ಗೆ ಅದು ಹಾಲು ಕಟ್ಕೊಂಡು ಪೇನ್ ಬರುವಂತ ಚಾನ್ಸಸ್ ಇರುತ್ತೆ. ಸೊ ನಿಮಗೆ ಗೊತ್ತಾಯ್ತು ಅನ್ಕೊಂತೀನಿ, 5ರಿಂದ 6ನೇ ತಿಂಗಳು ಒಳಗಡೆ ಮಗುಗೆ, ಸಾರಿ, ಒಬ್ರು ಗರ್ಭವತಿಗೆ, ಪ್ರೆಗ್ನೆಂಟ್ ಲೇಡಿಗೆ ಹಾಲು ಉತ್ಪತ್ತಿ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನು ಬಾಣಂತಿಯ ಎದೆ ಹಾಲು ಕುಡಿಬೋದಾ ಅಂತ ನೋಡೋದಾದ್ರೆ, ಎಸ್, ಖಂಡಿತ ಕುಡಿಬೋದು. ಕುಡಿಯೋದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ. ಬಟ್ ಏನಪ್ಪಾ ಅಂದ್ರೆ, ನೀವು ಯಾವಾಗಲೂ ಒಂದ್ಸಲ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೋಸ್ಕರ ಕುಡಿಯೋದ್ರಿಂದ ಏನೂ ಪ್ರಾಬ್ಲಮ್ ಆಗಲ್ಲ. ಯಾಕೆ ಅಂದ್ರೆ ಒಂದು ಹುಡುಗಿ ಅಥವಾ ಒಂದು ಹೆಣ್ಣು ಡೆಲಿವರಿ ಆದಾಗ ಮಗುಗೆ ಎಷ್ಟು ಹಾಲು ಬೇಕಾಗತ್ತೆ ಅಷ್ಟು ಮಾತ್ರ ಉತ್ಪತ್ತಿ ಆಗ್ತಾ ಇರುತ್ತೆ. ಅಂದ್ರೆ ನಿಮ್ಗೆ ಗೊತ್ತಿರೋ ಪ್ರಕಾರ 6-7 ತಿಂಗಳವರೆಗೂ ಮಗುಗೆ ಒಬ್ಳು ತಾಯಿಯ ಎದೆ ಹಾಲನ್ನ ಬಿಟ್ಟು ಬೇರೆ ಯಾವುದೇ ರೀತಿ ಫುಡ್ ಅನ್ನ ಕೊಡೋದಿಲ್ಲ. ಸೊ ಅದಕ್ಕೋಸ್ಕರ ಮಗುಗೆ ಎಷ್ಟು ಬೇಕೋ ಅಷ್ಟು ಹಾಲು ಮಾತ್ರ ಉತ್ಪತ್ತಿ ಆಗ್ತಿರುತ್ತೆ. ನೀವು ಯಾವಾಗಲೂ ಒಂದ್ಸಲ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಕುಡಿದ್ರೆ ಏನು ಪ್ರಾಬ್ಲಮ್ ಆಗಲ್ಲ. ಬಟ್ ಅದನ್ನೇ ಅಭ್ಯಾಸ ಮಾಡ್ಕೊಳಕ್ ಹೋಗ್ಬೇಡಿ. ಯಾಕೆಂದ್ರೆ ಎದೆ ಹಾಲು ಅನ್ನುವಂಥದ್ದು ಮಗುಗೆ ತುಂಬಾ ತುಂಬಾ ಅವಶ್ಯಕತೆ ಇರೋ ವಸ್ತು. ಹಾಗೆ ಇನ್ನೊಂದು ಇಲ್ಲಿ ಲಾಸ್ಟ್ ಫೈನಲ್ ಏನ್ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಪ್ಪ ಅಂದ್ರೆ, ಯಾರು ಈ ಏನು ಸ್ಮೋಕ್ ಮಾಡೋದು ಇಲ್ಲ ಡ್ರಿಂಕ್ಸ್ ಮಾಡಿ ಆ ಥರ ಎಲ್ಲ ಮಾಡೋಕ್ಕೆ ಟ್ರೈ ಮಾಡೋದು, ಆಮೇಲೆ ಈ ಕೆಲವರು ಏನು ಗುಟ್ಕ ಅಥವಾ ಪಾನ್ ಅಂತ ಏನು ತಿಂತೀರಲ್ವಾ, ಸೊ ಅದನ್ನೆಲ್ಲ ತಿಂದು ದಯವಿಟ್ಟು ಆ ಥರದನ್ನ ಟ್ರೈ ಮಾಡಕ್ ಹೋಗ್ಬೇಡಿ. ನಾರ್ಮಲ್ ಆಗಿರೋರು ಟ್ರೈ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ. ಬಟ್ ಇದನ್ನೆಲ್ಲ ನೀವು ಬಾಯಲ್ಲಿ ಅಗದು ಅಥವಾ ಸ್ಮೋಕ್ ಮಾಡಿ ಹೋಗಿ ನೀವು ಬ್ರೆಸ್ಟ್ ಮಿಲ್ಕ್ ಕುಡಿತೀರಾ ಅಂದ್ರೆ 100% ಅದು ಮಗು ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಮಗು ಹಾಲು ಕುಡಿಯೋದನ್ನೇ ನಿಲ್ಲಿಸ್ಬೋದು. ಆ ಥರ ಎಲ್ಲ ಮಾಡಕ್ ಹೋಗ್ಬೇಡಿ. ಇಷ್ಟು ನನ್ನ ಸಜೆಷನ್. ಹಾಲು ಕುಡಿಯೋದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ, ಜಸ್ಟ್ ಫಾರ್ ಎಕ್ಸ್ಪೀರಿಯನ್ಸ್ ಅಷ್ಟೇ. ಡೈಲಿ ಅದನ್ನೇ ಒಂದು ಕೆಲಸ ಮಾಡ್ಕೊಳಕ್ ಹೋಗ್ಬೇಡಿ. ಯಾಕೆಂದ್ರೆ ನೀವು ಹುಟ್ಟಿದಾಗ ನಿಮ್ಮ ತಾಯಿ ನಿಮಗೆ ಗಂಡು ಮಗು ಅಂತ ತುಂಬಾನೇ ಹಾಲು ಕುಡಿಸಿರ್ತಾರೆ. ಸೊ ಆ ಹಾಲು ನಿಮ್ಮ ಪಾಪುಗೋಸ್ಕರ ಇರೋದು, ಪಾಪುಗೆ ಕುಡಿಯೋದಕ್ಕೆ ಬಿಡಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಸೊ ನಿಮ್ಮ ಕ್ವಶನ್ಗೆ ಆನ್ಸರ್ ಸಿಕ್ತು ಅಂತಾನು ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.